ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Thought for the day. ಅವಕಾಶಗಳು ಸಿಗುವುದಿಲ್ಲ, ನಾವೇ ಸೃಷ್ಟಿಸಿಕೊಳ್ಳಬೇಕು. ಶ್ರದ್ಧೆಯಿಂದ ಪ್ರಯತ್ನಪಟ್ಟು ಕೆಲಸ ಮಾಡಬೇಕು, ಆಗಲೇ ಬದುಕಿಗೊಂದು ಅರ್ಥ. ನೋಡಿ, ಜೀವನದಾಗ ಒಂದು ಸಾರಿ ಮಾತ್ರ ನೀವು ಏಟ್ ತಗೋಕ್ಕೆ ಸಾಧ್ಯ, ಒಂದೇ ಒಂದು ಸಾರಿ ಮಾತ್ರ NMMS ಪರೀಕ್ಷೆ ಬರೆಯೋಕ್ಕೆ ಸಾಧ್ಯ. ಅದಕ್ಕೆ ಈ ಒಂದು ಸುಂದರ ಅವಕಾಶದ ಕೊನೆಯ ಭಾಗದಲ್ಲಿದ್ದೀರಿ ನೀವು. ಇನ್ನು 7 ದಿನಕ್ಕೆ NMMS ಪರೀಕ್ಷೆ ಐತಿ. ಈ 7 ದಿನಗಳನ್ನು ಎಷ್ಟು ಅತ್ಯುತ್ತಮವಾಗಿ ಸಮಯ ಸದ್ಬಳಕೆ ಮಾಡ್ಕೋತೀರಿ, ಎಷ್ಟು ವೆಲ್ ಪ್ಲ್ಯಾನ್ ಮಾಡಿ ಯಾವ್ದು ಕವರ್ ಆಗಿಲ್ಲ ಅದನ್ನೆಲ್ಲ ಸ್ಟಡಿ ಮಾಡ್ತೀರಿ ಅನ್ನೋದ್ರ ಮೇಲೆ ಈ ಅವಕಾಶ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರಿ ಅನ್ನೋದು <clears throat> ಅರ್ಥ ಆಗುತ್ತೆ. ಅದಕ್ಕೆ ಇನ್ನು 6-7 ದಿನ ಏನು ಟೈಮ್ ಉಳ್ದೈತಿ, ಇದನ್ನು ಕಂಪ್ಲೀಟಾಗಿ NMMS ಪರೀಕ್ಷೆಗಾಗಿ ನಿಮ್ಮನ್ನು ನೀವು ತೊಡಗಿಸ್ಕೋರಿ, ಈ ಅವಕಾಶ ಚೆನ್ನಾಗಿ ಯೂಸ್ ಮಾಡ್ಕೋರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ನಿನ್ನೆ ಕೆಲವು ಜನ ವಾಟ್ಸಪ್ ಒಳಗೆ, ಯೂಟ್ಯೂಬ್ ಒಳಗೆ ಏನು ಕಮೆಂಟ್ ಮಾಡಿದ್ರಿ, ವೆನ್ ಚಿತ್ರಗಳ ಬಗ್ಗೆ ಸ್ವಲ್ಪ ರಿವಿಷನ್ ಮಾಡ್ರಿ ಅಂತ ಹೇಳಿದ್ರಿ. ಅದಕ್ಕೆ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡೋದೇ ನಮ್ಮ ಉದ್ದೇಶ. ಆಲ್ರೆಡಿ ನಿಮಗೆ ತುಂಬ ಈಸಿ ಅಂತ ಗೊತ್ತೈತಿ ಕಾನ್ಸೆಪ್ಟ್, ಆದರೂ ಕೂಡ ಕೆಲವು ಇದರಲ್ಲಿ ಈಸಿ ಇರೋದ್ರೊಳಗೆ ತಪ್ಪು ಮಾಡ್ತಿರ್ತೀರಿ. ಏನು ಮಿಸ್ಟೇಕ್ ಆಗ್ತಿರ್ತಾವು, ಎಲ್ಲಿ ತಪ್ತೀರಿ ನೀವು ಅನ್ನೋದನ್ನು ಸ್ವಲ್ಪ ರಿವಿಷನ್ ಮಾಡ್ತಾ ಹೋಗೋಣ. ಎಸ್, ಫಸ್ಟ್ ಇದರಲ್ಲೂ ಕ್ವಶನ್ಸ್ ಬಿಡಿಸೋಣ, ಆಮೇಲೆ ಒಂದು ಕ್ವಶನ್ ಪೇಪರ್ನಾಗ ವೆನ್ ಚಿತ್ರದ ಯಾವ ಥರ ಕ್ವಶನ್ ಕೇಳಿದಾರೆ ಅನ್ನೋದನ್ನು ಕೂಡ ನೋಡೋಣ. ಎಸ್, ಈ ಕೆಳಗಿನ ವೆನ್ ಚಿತ್ರಗಳು ಪ್ರಶ್ನೆಯಲ್ಲಿರುವ ಮೂರು ವಸ್ತುಗಳಿರುವ ಸಂಬಂಧವನ್ನು ಸೂಚಿಸುತ್ತವೆ. ಈ ಸಂಬಂಧವನ್ನು ಸೂಚಿಸುವ ಸರಿಯಾದ ಚಿತ್ರವನ್ನು ಗುರುತಿಸಿ. The following Venn diagram shows the relationship among the three given objects. Indicate the appropriate diagram to show the relationship. Yes, <clears throat> ನೋಡ್ರಿ, ತರಕಾರಿ, ಆಲೂಗಡ್ಡೆ, ಕೋಸು, ವೆಜಿಟೇಬಲ್ಸ್, ಪೊಟ್ಯಾಟೊ, ಕ್ಯಾಬೇಜ್. ನೀವು ಇಲ್ಲಿ ಹುಡ್ಕೋಬದ್ಲು ನೀವೇ ಡಯಾಗ್ರಾಮ್ ಹಾಕ್ಕೊಂಡ್ರೆ ಗೊತ್ತಾಗತ್ತಿ. ಆಲೂಗಡ್ಡೆನೂ ತರಕಾರಿ, ಹೂಕೋಸು ಕೂಡ ತರಕಾರಿ. ಅದನ್ನು ಒಂದು ದೊಡ್ಡ ಸರ್ಕಲ್ ಹಾಕಿ ಅದರೊಳಗೆ ಆಲೂಗಡ್ಡೆ ಬೇರೆ ಹಾಕ್ತಾನೆ, ಕೋಸನ್ನು ಬೇರೆ ಹಾಕ್ತಾನೆ. ಅಂದರೆ ಆಲೂಗಡ್ಡೆ ತರಕಾರಿ ಎರಡು ಒಂದ್ರಾಗ ಬರ್ತಾವು, ಆದ್ರೆ ಆಲೂಗಡ್ಡೆ ಬೇರೆ ತರಕಾರಿ ಬೇರೆ. ಯಾವುದನ್ನು ಸೂಚಿಸ್ತೈತೆ ಅಂದ್ರೆ ಇದು ಇಲ್ಲಿ ಯಾವ್ದೈತೆ ನೋಡ್ರಿ ಆಪ್ಷನ್. ಹಾಂ, ಎಫ್ ಇದೆ ನೋಡ್ರಿ. ಇದು ದೊಡ್ಡ ಸರ್ಕಲ್ ತರಕಾರಿ, ಇದು ಆಲೂಗಡ್ಡೆ, ಇದು ಏನಿದೆ ಹೂಕೋಸು. ಇದು ಸರಿಯಾದ ಸಂಬಂಧ ಸೂಚಿಸುವಂಥ ಚಿತ್ರ. ಹಾಗಾಗಿ ಸರಿಯಾದ ಆಯ್ಕೆಯಾದ option 4 F is the right answer. Next, ಪ್ರಾಣಿಗಳು, ಕೀಟಗಳು, ಜಿರಳೆಗಳು. ಕರೆಕ್ಟಾಗಿ ನೋಡಿ, ಮೇಲ್ನೋಟಕ್ಕೆ ಸ್ವಲ್ಪ ಈಜಿ ಅನ್ನಿಸ್ತಾವು, ಅದ್ರಾಗ ಗೊಂದಲ ಮಾಡ್ಕೊಂಡ್ಬಿಡ್ತಾರೆ. ಪ್ರಾಣಿಗಳು, ಆ್ಯನಿಮಲ್ಸ್, ಇನ್ಸೆಕ್ಟ್ಸ್, ಕಾಕ್ರೋಚ್, ಯಾವ್ದು ಸರಿ ಉತ್ತರ ಆಗುತ್ತಾ? ಈಗ ಜಿರಳೆ, ಕೀಟಗಳು, ಜಿರಳೆಗಳು ಕೀಟಗಳ ಗುಂಪಿಗೆ ಸೇರ್ತೈತಿ, ಪ್ರಾಣಿಗಳು ಬೇರೆ. ಹಾಗಾಗಿ ಜಿರಳೆಗಳನ್ನು ಕೀಟಗಳನ್ನು ಸರ್ಕಲ್ ಒಳಗೆ ಜಿರಳೆಗಳು ಬರ್ತೈತಿ, ಪ್ರಾಣಿಗಳು ಸಪ್ರೇಟ್ ಬರ್ತೈತಿ. ಅಂದ್ರೆ ಯಾವ ಚಿತ್ರ ಫಸ್ಟ್ ನೋಡ್ಕೊಳ್ಳೋಣ ನಾವು. ಹಾಂ, ಜಿ ಆಗತ್ತ ನೋಡ್ರಿ. ಎಸ್, ಜಿ ನೋಡ್ರಿ. ಇದು ಒಳಗಿರೋ ಸರ್ಕಲ್ ಯಾವ್ದು? ಜಿರಳೆಗಳು, ಇದು ಕೀಟಗಳು, ಅಂದ್ರೆ ಕಾಕ್ರೋಚ್, ಇನ್ಸೆಕ್ಟ್ಸ್, ಆ್ಯನಿಮಲ್ಸ್. ಒಳಗಿರೋದು ಜಿರಳೆಗಳು, ಅಂದ್ರೆ ಜಿರಳೆಗಳೆಲ್ಲ ಕೀಟಗಳ ಗುಂಪಿಗೆ ಸೇರ್ತವು. ಹೊರಗಿರೋದು ಯಾವ್ದು? ಇದು ಎನಿಮಲ್ಸ್, ಪ್ರಾಣಿಗಳು. ಪ್ರಾಣಿಗಳು ಬೇರೆ, ಕೀಟಗಳು ಬೇರೆ. ಹಾಗಾಗಿ ಸರಿಯಾದ ಸಂಬಂಧ ಸೂಚಿಸುವ ಚಿತ್ರ ಯಾವುದು? ಜಿ. ಇಲ್ಲಿ ಆಯ್ಕೆ ಎಷ್ಟನೇದು ಕೊಟ್ಟರು? G. Option 3 G is the right answer. Next ಎಷ್ಟನೇದು ಇವಾಗ? 270. ಗಂಡ ಹೆಂಡತಿ ಕುಟುಂಬ, ಹಸ್ಬೆಂಡ್ ವೈಫ್ ಫ್ಯಾಮ್ಲಿ. ಎಸ್, ಈ ಗಂಡ ಹೆಂಡತಿ ಇಬ್ಬರು ಒಂದು ಕುಟುಂಬದೊಳಗೆ ಬರ್ತಾರ. ಅಂದ್ರೆ ಯಾವ ಥರ ಚಿತ್ರ ಹಾಕ್ಬೋದು ನಾವು? ಒಂದು ಇದು ಕುಟುಂಬ ಅನ್ನುವಂಥ ಸರ್ಕಲ್, ಅದರೊಳಗೆ ಗಂಡ ಬೇರೆ ಹೆಂಡತಿ ಬೇರೆ, ಈ ಚಿತ್ರ ಹಾಕ್ಬೋದು ನಾವು. ನೋಡ್ರಿ, ಆಗಲೇ ಬಂದಿತ್ತಲ್ಲ ತರಕಾರಿ ಆಲೂಗಡ್ಡೆ ಕೋಸು, ಆ ಟೈಪ್ ಕುಟುಂಬ ಅನ್ನೋ ಸರ್ಕಲ್ ಒಳಗೆ ಗಂಡ ಹೆಂಡತಿ, ಗಂಡ ಹೆಂಡತಿ ಇಬ್ಬರು ಒಂದೇ ಅಲ್ಲ, ಇಬ್ಬರು ಬೇರೆ ಬೇರೆ, ಆದ್ರೆ ಇಬ್ಬರು ಕೂಡಿ ಒಂದು ಕುಟುಂಬ. ಯಾವುದು ಸರಿಯಾಗುತ್ತೆ ಈ ಥರ ಚಿತ್ರ ಅಂದರೆ ಎಫ್, ಅದು ಆಗಲೇ ಬಂದಿತ್ತಲ್ಲ ಆಪ್ಷನ್ 3 ಎಫ್. ನೆಕ್ಸ್ಟ್, ಹಾಂ, 271ನೇ ಪ್ರಶ್ನೆ. ಮಾನವರು, ಹುಲಿಗಳು, ಮೀನುಗಳು, ಹ್ಯೂಮನ್ ಬೀಯಿಂಗ್ಸ್, ಟೈಗರ್, ಫಿಶಸ್, ಯಾವುದಾಗುತ್ತಾ? ಮಾನವರು ಬೇರೆ, ಹುಲಿಗಳು ಬೇರೆ, ಮೀನುಗಳು ಬೇರೆ, ಒಂದಕ್ಕೊಂದು ಸಂಬಂಧನ ಇಲ್ಲ. ಒಂದಕ್ಕೊಂದು ಸಂಬಂಧನ ಇಲ್ಲ ಅಂದ್ರೆ ಚಿತ್ರ ಹೆಂಗೆ ಆಗ್ತಾವ ನಾವು? ಈ ಕಡೆ ಒಂದು ಸರ್ಕಲ್ ಸಪ್ರೇಟ್, ಇದೊಂದು ಸಪ್ರೇಟ್, ಇದೊಂದು ಸಪ್ರೇಟ್. ಈ ಥರ ಸೂಚಿಸುವಂಥ ಯಾವುದೈತಂದ್ರೆ ಯಾವ್ದು ಆಪ್ಷನ್ ಐತಿ? ಆಪ್ಷನ್ ಡಿ ಐತಿ ನೋಡ್ರಿ. ಮಾನವರು, ಹುಲಿಗಳು, ಮೀನುಗಳು ಮೂರು ಒಂದಕ್ಕೊಂದು ಸಂಬಂಧನೇ ಇಲ್ಲ. ಯಾವ್ದು ಸರಿ ಉತ್ತರ ಹಾಗಾದ್ರೆ? Option 2 D is the right answer. Next, ಪುರುಷರು ತಂದೆ ವೈದ್ಯರು. ಪುರುಷರು ತಂದೆ ವೈದ್ಯರು, ಇದು ಸರಿ ಉತ್ತರ ಯಾವ್ದಾಗತ್ತಂದ್ರೆ ಇಲ್ಲಿ ಎಚ್ ಚಿತ್ರ ನೋಡ್ರಿ. ಇದು ಸರ್ಕಲ್ ಪುರುಷರನ್ನ ಸೂಚಿಸಿದ್ರ ಪುರುಷರು, ಇದು ತಂದೆ, ಇದು ವೈದ್ಯರು. ಅಂದ್ರೆ ತಂದೆ ಇದ್ದವರೆಲ್ಲ ಪುರುಷರನ್ನ ಸರ್ಕಲ್ನಾಗ ಬರ್ತಾರ. ವೈದ್ಯರೊಳಗೆ ಕೆಲವು ಜನ ಪುರುಷರು ವೈದ್ಯರಾಗಿದ್ದಾರೆ, ಕೆಲವು ಜನ ತಂದೆಯಾಗಿರೋ ಪುರುಷರು ವೈದ್ಯರಾಗಿದ್ದಾರೆ. ಇದು ಏನು ಸೂಚಿಸ್ತೈತಿ? ಪುರುಷರಲ್ಲದ ತಂದೆಯಲ್ಲದ ಅಂದ್ರೆ ವೈದ್ಯರಂದ್ರೆ ಹೆಣ್ಣು ಮಕ್ಕಳು ಅವ್ರದ್ದಾಗಿರ್ತಾರೆ. ಹಾಗಾಗಿ ಸರಿ ಚಿತ್ರ ಇದು. ಸಿ ಯಾಕಾಗೋದಿಲ್ಲ? ಸಿ ಕೊಟ್ಟಿದ್ದಾರೆ ಆಪ್ಷನಲ್ಲಿ. ಆಪ್ಷನ್ ಸಿ ಯಾಕಾಗೋದಿಲ್ಲ? ಇಲ್ಲಿ ಪುರುಷರೊಳಗೆ ಕೆಲವು ಜನ ತಂದೆಯರು, ತಂದೆ ಪುರುಷರೊಳಗೆ ಕೆಲವು ಜನ ಡಾಕ್ಟರ್, ತಂದೆಯೊಳಗೆ ಕೆಲವು ಜನ ಡಾಕ್ಟರ್ ಅಂತ ಆಗುತ್ತೆ. ಪುರುಷರೊಳಗೆ ಕೆಲವು ಜನ ಡಾಕ್ಟರ್ ಅಲ್ಲ, ಎಲ್ಲ ಸಾರಿ, ಪುರುಷರೊಳಗೆ ಕೆಲವು ಜನ ತಂದೆಯರಲ್ಲ, ಎಲ್ಲ ತಂದೆಯರು ಪುರುಷರೊಳಗೆ ಬರ್ತಾರೆ. ಹಾಗಾಗಿ ಇದು ತಪ್ಪಾಗುತ್ತೆ. ಆಮೇಲೆ ಯಾವುದು ಜಿ ಯಾಕಾಗೋದಿಲ್ಲ? ಜಿ ಆಪ್ಷನ್ ಕೊಟ್ರೆ ಇದು ತಂದೆಯರು, ಇದು ಪುರುಷರು, ಕರೆಕ್ಟ್. ಸಪ್ರೇಟ್ ಇನ್ನೊಂದು ಯಾವುದು? ವೈದ್ಯರು. ಅಂದ್ರೆ ಪುರುಷರು ತಂದೆಯರಾಗಿರೋ ವೈದ್ಯರು ಯಾರು ಇಲ್ಲ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಇದು ತಪ್ಪು. ಡಿ ಯಾಕೆ ತಪ್ಪು? ಪುರುಷರು, ತಂದೆಯರು, ವೈದ್ಯರು ಮೂರು ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ಅರ್ಥ ಆಗುತ್ತೆ ಈ ಚಿತ್ರ. ಬಟ್ ಪುರುಷರು ತಂದೆಯರು ಒಂದಕ್ಕೊಂದು ಸಂಬಂಧ ಐತಿ. ಆಮೇಲೆ ತಂದೆಯರು ಪುರುಷರು ಅವರು ಕೂಡ ಡಾಕ್ಟರ್ ಆಗಿರ್ಬೋದು. ಹಾಗಾಗಿ ಇದು ಕೂಡ ತಪ್ಪು. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ 2 ಎಚ್. ನೆಕ್ಸ್ಟ್ 273, ಇಟ್ಟಿಗೆ ಮನೆ ಸೇತುವೆ. ನೋಡ್ರಿ, ಇದು ಯಾವ ಥರ ಬರುತ್ತಂದ್ರೆ ಇದನ್ನು ನೀವು ಇಟ್ಟಿಗೆ ಅಂತ ತಗೊಂಡ್ರೆ ಇದು ಮನೆ, ಇದು ಸೇತುವೆ. ಅಂದರೆ ಸೇತುವೆಯನ್ನು, ಕೆಲವು ಸೇತುವೆಯನ್ನು ಇಟ್ಟಿಗೆಯಿಂದನೇ ಕಟ್ತಾರೆ, ಕೆಲವು ಮನೆಯನ್ನು ಇಟ್ಟಿಗೆಯಿಂದನೇ ಕಟ್ತಾರೆ. ಅಂದರೆ ಎಲ್ಲ ಮನೆಯೂ ಇಟ್ಟಿಗೆಯಿಂದನೇ ಕಟ್ತಾರೆ ಅಂತ ಅನ್ನೋಕ್ಕಾಗಿಲ್ಲ, ಕೆಲವು ಕಲ್ಲಿನಿಂದ ಕಟ್ಟಿರ್ತಾರೆ. ಹಾಗಾಗಿ ಇದು ಇಟ್ಟಿಗೆ ಕಾಮನ್, ಸೇತುವೆ ಕಟ್ಟಕ್ಕೂ ಬಳಸ್ತಾರೆ, ಮನೆಗೂ ಬಳಸ್ತಾರೆ. ಅಂದರೆ ಯಾವುದಾಗತ್ತೆ ಇಲ್ಲಿ ಚಿತ್ರ? ಬಿ ಚಿತ್ರ ಇದೆ ನೋಡ್ರಿ, ಚಿತ್ರ ಬಿ.
ಇದು ಇಟ್ಟಿಗೆ, ಇದು ಸೇತುವೆ, ಇದು ಮನೆ. ಇಟ್ಟಿಗೆಯನ್ನು ಕೆಲವು ಸೇತುವೆ ಕಟ್ಟಕ್ಕೂ ಬಳಸ್ತಾರೆ, ಇಟ್ಟಿಗೆಯನ್ನು ಕೆಲವು ಮನೆ ಕಟ್ಟಕ್ಕೂ ಬಳಸ್ತಾರೆ. ಆಪ್ಷನ್ ಏನು ಚಿತ್ರ ಬಿ. ಚಿತ್ರ ಬಿ ಅಂದರೆ ಯಾವುದು ಉತ್ತರ ಇದ್ರೊಳಗೆ? ಆಪ್ಷನ್ 4 ಆಗುತ್ತೆ. ಎಸ್. ಲೋಹಗಳು, ಕಬ್ಬಿಣ, ಕ್ಲೋರಿನ್. ಯಾವುದಾಗುತ್ತೆ? ಲೋಹಗಳು, ಕಬ್ಬಿಣ, ಕ್ಲೋರಿನ್. ನೋಡಿ ಹೆಂಗೆ ಆಗ್ತಾನೆ ಅಂದ್ರೆ ಈ 274ನೇ ಪ್ರಶ್ನೆ. ಇದು ಕಬ್ಬಿಣ, ಇದು ಲೋಹಗಳು, ಇದು ಕ್ಲೋರಿನ್. ಅಂದ್ರೆ ಎಲ್ಲ ಲೋಹಗಳು, ಸಾರಿ, ಎಲ್ಲ ಕಬ್ಬಿಣ ಕೂಡ ಲೋಹದೊಳಗೆ ಬರ್ತಾವು. ಕ್ಲೋರಿನ್ ಅಂದ್ರೆ ಅಲೋಹದಾಗ ಬರ್ತೈತಿ, ಅದು ಸಪ್ರೇಟ್ ಆಗ್ತದೆ. ಈ ಥರ ಚಿತ್ರ ಯಾವುದಂದ್ರೆ ಇಲ್ಲಿ ಆ ಥರ ಚಿತ್ರ ಯಾವ್ದೈತೆ ನೋಡ್ರಿ ಇಲ್ಲಿ. ಈ ಥರ ಕಾಣುವಂಥದ್ದು ಜಿ ಐತಿ ನೋಡ್ರಿ, ಜಿ ಚಿತ್ರ ಐತಿ. ಹಾಗಾಗಿ ಆಪ್ಷನ್ 2 ಜಿ ಐತಿ ರೈಟ್ ಆನ್ಸರ್. 275ನೇದು, ಪ್ರಯಾಣಿಕರು, ಬಸ್ಸು, ರೈಲು. Travellers, bus, train. ಯಾವ್ದು ಸರಿ ಉತ್ತರ ಅಂದ್ರೆ ಈ ದೊಡ್ಡ ಸರ್ಕಲ್ ಇದು ಪ್ರಯಾಣಿಕರು, ಇದರೊಳಗೆ ಬಸ್, ಕೆಲವು ಜನ ರೈಲ್ ಹೋಗ್ತಾರೆ. ಇವರು ಬಸ್ನಲ್ಲಿ ಹೋಗೋರು ಪ್ರಯಾಣಿಕರ, ರೈಲ್ನಾಗ ಹೋಗೋರು ಪ್ರಯಾಣಿಕರ. ಎಲ್ಲ ಈ ಬಸ್ಸಿನ ಪ್ರಯಾಣಿಕರು, ರೈಲಿನ ಪ್ರಯಾಣಿಕರೆಲ್ಲರೂ ಕೂಡ ಪ್ರಯಾಣಿಕರು ಅನ್ನೋ ಸರ್ಕಲ್ನೇ ಬರ್ತೈತಿ. ಆದ್ರೆ ಬಸ್ಸಿನ ಪ್ರಯಾಣಿಕರು ಬೇರೆ, ರೈಲಿನ ಪ್ರಯಾಣಿಕರು ಬೇರೆ. ಹಾಗಾಗಿ ಈ ಥರ ಚಿತ್ರ ಯಾವುದಂದ್ರೆ ಇದು ಎಫ್ ಐತಿ, ಆಪ್ಷನ್ 1 ಎಫ್. ನೆಕ್ಸ್ಟ್ 276, 276. ಗ್ರಹಗಳು, ಉಪಗ್ರಹಗಳು, ಸೌರವ್ಯೂಹ. ಗ್ರಹಗಳು, ಉಪಗ್ರಹಗಳು, ಸೌರವ್ಯೂಹ ಯಾವುದಾಗತ್ತೆ ನೋಡ್ರಿ 276. ಇಲ್ಲಿ ಕೂಡ ಸೇಮ್. ಈ ಸೌರವ್ಯೂಹ ಅನ್ನುವಂಥ ದೊಡ್ಡ ಸರ್ಕಲ್ ಒಳಗೆ ಗ್ರಹಗಳು ಬೇರೆ, ಉಪಗ್ರಹಗಳು ಬೇರೆ, ಹಿಂಗೆ ಹಾಕ್ಬೋದು. ಸೌರವ್ಯೂಹ ಅನ್ನುವಂಥ ದೊಡ್ಡ ಸರ್ಕಲ್ ಒಳಗೆ ಗ್ರಹಗಳು ಬೇರೆ, ಉಪಗ್ರಹಗಳು ಬೇರೆ, ಈ ಥರ ಹಾಕ್ಬೋದು. ಇದು ಎಫ್ ಚಿತ್ರ, ಇದು ಆಪ್ಷನ್ 3 ಎಫ್. ನೆಕ್ಸ್ಟ್ 277.
ಹುಡುಗ, ವಿದ್ಯಾರ್ಥಿ, ಕ್ರೀಡಾಪಟು, ಬಾಯ್ಸ್, ಸ್ಟೂಡೆಂಟ್, ಅಥ್ಲೀಟ್ಸ್. 277 ಯಾವ ಥರ ಚಿತ್ರ ಬರುತ್ತೆ ನೋಡ್ರಿ. ಇದು ಹೆಂಗೆ ಬರುತ್ತಂದ್ರೆ ಇದು ಪರಸ್ಪರ ಮೂರು ಛೇದಿಸುವ ವೃತ್ತಗಳು. ಇದು ಹುಡುಗ, ವಿದ್ಯಾರ್ಥಿ, ಕ್ರೀಡಾಪಟು. ಅಂದ್ರೆ ಕ್ರೀಡಾಪಟು ಒಳಗೆ ಕೆಲವು ಜನ ಹುಡುಗರು ಇರ್ಬೋದು, ಹುಡುಗರೊಳಗೆ ಕೆಲವು ಜನ ವಿದ್ಯಾರ್ಥಿಗಳಿರ್ಬೋದು, ಹುಡುಗರಾಗಿರುವ ಕ್ರೀಡಾಪಟು ಇರ್ಬೋದು, ಕ್ರೀಡಾಪಟು ಆಗಿರೋ ವಿದ್ಯಾರ್ಥಿ ಇರ್ಬೋದು. ಈ ಥರ ಮೂರು ಪರಸ್ಪರ ಸಂಬಂಧ ಇರೋದ್ರಿಂದ ಪರಸ್ಪರ ಛೇದಿಸುವ ವೃತ್ತಗಳು. ಹಾಗಾಗಿ ಸರಿ ಉತ್ತರ ಯಾವುದಂದ್ರೆ ಚಿತ್ರ ಸಿ ಇದೆ ನೋಡ್ರಿ, ಸಿ ಚಿತ್ರ ಇದು. ಯಾವುದು ಸರಿ ಉತ್ತರ ಹಾಗಾದ್ರೆ? ಆಪ್ಷನ್ 3 ಸಿ ಸರಿ ಉತ್ತರ. 278 ಸಸ್ತನಿಗಳು, ಆನೆಗಳು, ಡೈನೋಸರ್ಗಳು. ಮಮಲ್ಸ್, ಎಲಿಫೆಂಟ್ಸ್, ಡೈನೋಸಾರ್ಸ್ ಇದರೊಳಗೆ ಬರುತ್ತೆ ನೋಡ್ರಿ 278. ಎಸ್, ಹಾಂ, ಇದು ನಿಮಗೆ ಸ್ವಲ್ಪ ನಾಲೆಜ್ ಇದ್ದರೆ ಗೊತ್ತಾಗುತ್ತದೆ. ಸಸ್ತನಿಗಳಂದ್ರೆ ಮರಿ ಹಾಕಿ ಹಾಲು ಉಣಿಸುವಂಥ ಪ್ರಾಣಿಗಳು. ಆನೆ ಮರಿ ಹಾಕಿ ಹಾಲು ಉಣಿಸ್ತೈತಿ. ಡೈನೋಸಾರ್ ಮೊಟ್ಟೆ ನೀಡ್ತೈತಿ, ಅದು ಅತಿ ದೊಡ್ಡ ಮೊಟ್ಟೆ ನೀಡ್ತೈತಿ. ಹಾಗಾಗಿ ಇದು ಮರಿ ಹಾಕಿ ಹಾಲು ಉಣಿಸೋದಿಲ್ಲ. ಹೆಂಗೆ ಹಾಕ್ಬೋದು ಚಿತ್ರ ನಾವು? ಇದು ಒಳಗೊಂದು ಸರ್ಕಲ್ ಏನಿದೆ ಆನೆಗಳು, ಇದು ಸಸ್ತನಿಗಳು, ಹೊರಗೊಂದು ಸರ್ಕಲ್ ಡೈನೋಸಾರ್ಸ್. ಆನೆಗಳು, ಸಸ್ತನಿಗಳು, ಡೈನೋಸಾರ್ಗಳು. ಅಂದರೆ ಎಲ್ಲ ಆನೆಗಳು ಸಸ್ತನಿಗಳೊಳಗೆ ಬರ್ತೈತಿ. ಯಾಕಂದರೆ ಎಲ್ಲ ಆನೆಗಳು ಮರಿ ಹಾಕಿ ಹಾಲು ಉಣಿಸ್ತವೆ, ಎಲ್ಲ ಆನೆಗಳು ಮರಿ ಹಾಕುವಂಥ ಪ್ರಾಣಿಗಳು, ಎಲ್ಲ ಆನೆಗಳು ಸಸ್ತನಿಗಳು. ಡೈನೋಸಾರ್ ಸಪ್ರೇಟ್, ಯಾಕಂದ್ರೆ ಅದೊಂದು ಮರಿ ಹಾಕುವ ಪ್ರಾಣಿ ಅಲ್ಲ, ಮ್ಯಾಮಲ್ಸ್ ಅಲ್ಲ ಅದು. ಹಾಗಾಗಿ ಇದು ಸಪ್ರೇಟ್. ಈ ಥರ ಚಿತ್ರ ಅಂದರೆ ಯಾವುದು? ಆಪ್ಷನ್ 4 ಜಿ, ಇದು ಜಿ ಕರೆಕ್ಟ್. ಪದೇ ಪದೇ ಪೇಜ್ ಹೊಡ್ಸೋದೇನು ನೀವು ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ ಸಪ್ರೇಟ್. ನೆಕ್ಸ್ಟ್ 279 ಹೆಂಗಸರು, ತಾಯಂದಿರು, ವಿಧವೆಯರು. 279 ಹೆಂಗಸರು, ತಾಯಂದಿರು, ವಿಧವೆಯರು. ಸ್ವಲ್ಪ ವಿಚಾರ ಮಾಡಿ ಹಾಕ್ಬೇಕು ಇದನ್ನು. ಈಗ ಹೆಂಗಸರು ಅನ್ನುವಂಥದ್ದು ಒಂದು ದೊಡ್ಡ ಸರ್ಕಲ್ ಬರ್ತೈತಿ.
ಅದರೊಳಗೆ ಕೆಲವು ಜನ ತಾಯಂದಿರು, ಕೆಲವು ಜನ ವಿಧವೆಯರು. ನೋಡ್ರಿ, ಇದು ದೊಡ್ಡ ಸರ್ಕಲ್ ಏನು ಸೂಚಿಸ್ತತಿ? ಹೆಂಗಸರ್ ಇದು ವುಮೆನ್ಸ್. ಒಳಗಿರೋ ಎರಡು ಸರ್ಕಲ್, ಒಂದು ತಾಯಂದಿರು, ಒಂದು ವಿಧವೆಯರು. ಅಂದ್ರೆ ತಾಯಂದಿರೊಳಗೆ ಕೆಲವು ಜನ ವಿಧವೆಯರು ಆಗಿರ್ಬೋದು. ಹಾಗಾಗಿ ಇದು ಪರಸ್ಪರ ಛೇದಿಸಿದ ವೃತ್ತ. ಸಪ್ರೇಟ್ ಯಾಕೆ ಹಾಕಿಲ್ಲ? ತಾಯಂದಿರು ಯಾರು ವಿಧವೆಯರಲ್ಲ ಅಂತ ಅರ್ಥ ಆಗುತ್ತೆ. ವಿಧವೆಯರಂದ್ರೆ ಗಂಡ ಸತ್ತಿರುವಂಥ ಹೆಣ್ಣು ಮಗಳು. ತಾಯಂದಿರು ಮತ್ತು ಈ ವಿಧವೆ ಅನ್ನೋ ಸರ್ಕಲ್ ಪರಸ್ಪರ ಯಾಕೆ ಛೇದಿಸಿದವಂದ್ರೆ, ತಾಯಂದಿರೊಳಗೆ ಕೆಲವು ಜನ ವಿಧವೆಯರಾಗಿರ್ಬೋದು, ಒಂದು ಪರಸ್ಪರ ಸಂಬಂಧ ಐತಿ, ಅದಕ್ಕೆ ಪರಸ್ಪರ ಛೇದಿಸುವ ವೃತ್ತ. ಈ ಥರ ಚಿತ್ರ ಯಾವ್ದೈತೆ ಅಂದ್ರೆ 279 ಜೆ ಚಿತ್ರ ಐತಿ ನೋಡ್ರಿ, ಜೆ ಅಲ್ಲಿದೆ ನೋಡಿ, ಜೆ ಚಿತ್ರ ಇದಾಗತ್ತೆ ಉತ್ತರ. ಹಾಗಾಗಿ ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ 4 ಜೆ. ನೆಕ್ಸ್ಟ್, ಗುಬ್ಬಿಗಳು, ಪಕ್ಷಿಗಳು, ಕಾಗೆಗಳು, ಸ್ಪ್ಯಾರೋಸ್, ಬರ್ಡ್ಸ್, ಕ್ರೌಸ್. 280. ತುಂಬ ಈಸಿ ಐತಿದೆ, ನೀವು ಇಲ್ಲೇ ಚಿತ್ರ ಹಾಕಿದ್ರೆ ಗೊತ್ತಾಗ್ಬಿಡ್ತೈತಿ. ಈ ದೊಡ್ಡ ಸರ್ಕಲ್ ಪಕ್ಷಿಗಳು, ಬರ್ಡ್ಸ್, ಅದರೊಳಗೆ ಗುಬ್ಬಿಗಳು ಬೇರೆ, ಕಾಗೆಗಳು ಬೇರೆ. ಗುಬ್ಬಿಗಳು ಕಾಗೆಗಳು ಎಲ್ಲವೂ ಸೇರಿ ಪಕ್ಷಿನ ಅಂತ ಕರಿತೀವಿ. ಹಾಗಾಗಿ ಪಕ್ಷಿಗಳು ಅನ್ನೋದು ದೊಡ್ಡ ಸರ್ಕಲ್, ಬರ್ಡ್ಸ್ ದೊಡ್ಡ ಸರ್ಕಲ್, ಇದು ಸ್ಪ್ಯಾರೋಸ್, ಕ್ರೌಸ್. ಈ ಚಿತ್ರ ಆಲ್ರೆಡಿ ಭಾಳ ಚಿರಪರಿಚಿತ, ಆಪ್ಷನ್ 1 ಎಫ್. 280. 281, 281. ಬರಹಗಾರರು, ಶಿಕ್ಷಕರು, ಸಂಶೋಧಕರು, ರೈಟರ್ಸ್, ಟೀಚರ್ಸ್, ರಿಸರ್ಚರ್ಸ್. ಇಲ್ಲಿ ಬಂತು ನೋಡ್ರಿ ಪಾಯಿಂಟ್. ಇಂತಲ್ಲೇ ನೀವು ಭಾಳ ತಪ್ಪದು. ಬರಹಗಾರರು, ಶಿಕ್ಷಕರು, ಸಂಶೋಧಕರು. ಇಲ್ಲಿ ನೀವು ಗಮನಿಸಬೇಕಾಗಿದ್ದು ಏನಂದ್ರೆ, ವೃತ್ತಿ ಬೇರೆ, ಪ್ರವೃತ್ತಿ ಬೇರೆ. ಈ ಬರಹಗಾರರಂದ್ರೆ ಒಂದು ವೃತ್ತಿ ಮಾಡ್ಕೊತಾನು ಮಾಡ್ಬೋದು. Writing is a not a profession, writing is an hobby. Writing ಅಂದ್ರೆ ಈ ಬರವಣಿಗೆ ಅನ್ನೋದು ಏನೈತಲ್ಲ ಬರಹಗಾರರು, ಅದೊಂದು ಹವ್ಯಾಸ. ಅದನ್ನು ನಾವು ಫುಲ್ ಟೈಮ್ ಕುತ್ಕೊಂಡು ಬರಿಬೋದು, ಅಥವಾ ನಮ್ಮ ಕೆಲಸ ಮುಗಿದ್ಮೇಲೆ ಸಾಯಂಕಾಲ ಬಂದು ಕೂಡ ಒಬ್ಬ ಟೀಚರ್ ಆಗಿರೋರು ಶಾಲೆ ಮುಗಿದ ನಂತರ ಶಾಲೆ ಸ್ಟಾರ್ಟ್ ಆಕಿಂತ ಪೂರ್ವದಲ್ಲಿ ಕುತ್ಕೊಂಡು ಲೇಖನಗಳನ್ನು, ಕತೆ, ಕಾದಂಬರಿಗಳನ್ನು ಬರಿಬೋದು. ಸಂಶೋಧಕರು, ಹಾಂ ನೋಡಿ, ಇಲ್ಲಿ ನಿಮಗೆ ಸರಿ ಚಿತ್ರ ಯಾವುದಂದ್ರೆ ಇಲ್ಲಿ ಎಫ್ ಅಂತೂ ಬರಂಗಿಲ್ಲ. ಇಲ್ಲಿ ಕೊಟ್ಟಿರೋ ಆಯ್ಕೆಗಳಲ್ಲಿ ನಾವು ಆಯ್ಕೆ ಮಾಡ್ಕೊಳ್ಳೋದಾದ್ರೆ ಸಿ ಚಿತ್ರ ನೋಡೋಣ. ಸಿ ಚಿತ್ರ ಸುಟೇಬಲ್ ಹೊಂದುತ್ತೆ ನೋಡ್ರಿ. ಇದನ್ನು ನಾವು ಇದನ್ನ ಯಾವ ಬರಹಗಾರರು, ಇದನ್ನು ಶಿಕ್ಷಕರು, ಇದು ಸಂಶೋಧಕರು. ಟೀಚರ್ಸ್ ಒಳಗೆ ಕೆಲವು ಜನ ರೈಟರ್ಸ್ ಇರ್ಬೋದು, ಟೀಚರ್ಸ್ ಒಳಗೆ ಕೆಲವು ಜನ ಸಂಶೋಧಕರು ಇರ್ಬೋದು. ಅಂದ್ರೆ ತಮ್ಮ ಬಿಡುವಿನ ವೇಳೆದಲ್ಲಿ ರಿಸರ್ಚ್ ಮಾಡ್ಬೋದು ಅವರು. ಯಾವುದೋ ಒಂದು ಈ ಲಕ್ಕುಂಡಿ ಅನ್ನುವಂಥ ಊರಿನಲ್ಲಿ ಏನೆಲ್ಲ ಹಿಂದಿನ ಕಾಲದಲ್ಲಿ ಅತ್ತಿಮಬ್ಬೆ ಆಗಿರ್ಬೋದು, ಶಾಸನಗಳ ಬಗ್ಗೆ ಆಗಿರ್ಬೋದು, ವಚನಕಾರರ ಬಗ್ಗೆ ಆಗಿರ್ಬೋದು, ಏನಾರ ಸಂಶೋಧನೆ ಮಾಡ್ತಾ ಇರ್ಬೋದು. ಹಿಂಗೆ ಟೀಚರ್ಸ್ ಆದವರು ಸಂಶೋಧನೆ ಮಾಡ್ಬೋದು, ಸಂಶೋಧಕರಾಗಿದ್ದರು ಬರಹಗಾರರಾಗಿರ್ಬೋದು, ಬರಹಗಾರ ಇದ್ದವರು ಟೀಚರ್ಸ್ ಆಗಿರ್ಬೋದು. ಹಾಗಾಗಿ ಆಪ್ಷನ್ ಸಿ ಚಿತ್ರ ಇದೆ. ಸಿ ಚಿತ್ರ ಅಂದರೆ ಯಾವುದಾಗತ್ತೆ ನೋಡಿರಿ. ಹಾಂ, option 2. Option 2 is the right answer. ಇನ್ನು 282. ವಕೀಲರು, ಪೊಲೀಸ್, ಶಸ್ತ್ರಚಿಕಿತ್ಸಾ ತಜ್ಞರು, ಲಾಯರ್ಸ್, ಪೊಲೀಸ್, ಸರ್ಜನ್ಸ್ ಯಾವುದಾಗತ್ತೆ ನೋಡ್ರಿ. ವಕೀಲರು, ಪೊಲೀಸ್, ಶಸ್ತ್ರಚಿಕಿತ್ಸಾ ತಜ್ಞರು. ನೋಡಿ, ಇಲ್ಲಿ ವೃತ್ತಿಗಳು ಬೇರೆ ಅಂತ ಹೇಳಿದ್ವಿ. ಲಾಯರ್ ಅನ್ನುವಂಥದ್ದು ವೃತ್ತಿ, ಪೊಲೀಸ್ ಅನ್ನುವಂಥದ್ದು ವೃತ್ತಿ, ಶಸ್ತ್ರಚಿಕಿತ್ಸಾ ತಜ್ಞರು ಅನ್ನುವಂಥದ್ದು ವೃತ್ತಿ. ಹಾಗಾಗಿ 282ನೇದು ಡಿ. ಮೂರು ಪರಸ್ಪರ ಸಂಬಂಧ ಇರೋಕ್ಕೆ ಸಾಧ್ಯ ಇಲ್ಲ, ಇದು ಡಿ ಆಗುತ್ತೆ. ಯಾಕೆ ಡಿ ಆಗುತ್ತಂದ್ರೆ ಇದು ಮೂರು ಸರ್ಕಲ್ ಬೇರೆ ಬೇರೆ ಇದಾವೆ. ಅಂದ್ರೆ ಲಾಯರ್ ಆದವರು ಶಸ್ತ್ರಚಿಕಿತ್ಸಾ ತಜ್ಞರಾಗಕ್ಕಾಗಿಲ್ಲ, ಏಕಕಾಲಕ್ಕೆ ಎರಡು ಜಾಬ್ ಮಾಡೋಕ್ಕಾಗಿಲ್ಲ. ಈ ಟೀಚರ್ ಆಗಿದ್ಕೊಂಡು ಡಾಕ್ಟರ್ ಆಗಕ್ಕಾಗಿಲ್ಲ, ಡಾಕ್ಟರ್ ಆಗ್ಬೋದು, ಟೀಚರ್ ಆಗ್ಬೋದು. ಅಂದರೆ ಇಲ್ಲಿ ವಕೀಲರು ಬೇರೆ, ನೆಕ್ಸ್ಟು ಪೊಲೀಸ್ ಬೇರೆ, ಶಸ್ತ್ರಚಿಕಿತ್ಸಾ ತಜ್ಞರು ಬೇರೆ. ಹಾಗಾಗಿ ಮೂರು ಪರಸ್ಪರ ಸಂಬಂಧ ಇರೋದಿಲ್ಲ. ಡಿ ಚಿತ್ರ. ಡಿ ಚಿತ್ರ ಅಂದರೆ ಯಾವುದು? Option 3. S. ಇವಾಗ ನೀವು ಎಷ್ಟು ಪ್ರಾಬ್ಲಮ್ ಬಿಡಿಸಿದೆ ಅಂದ್ರೆ ಈಗ 3, 3, 6, 7, 8, 9, 10, 11, 12, 13, 14, 15, 15 ಪ್ರಾಬ್ಲಮ್ ಬಿಡಿಸಿದ್ವಿ ನಾವು. ಈಗ ಇನ್ನೊಂದು 3 ನೀವು ಬಿಡಿಸ್ಬೇಕು. ಫಸ್ಟ್ ನೀವು ಏನು ಮಾಡ್ಬೇಕಂದ್ರೆ ಈ ಚಿತ್ರ ಸ್ಕ್ರೀನ್ಶಾಟ್ ಮಾಡ್ಕೊರಿ, ಉತ್ತರದ್ದು ಇವು ಚಿತ್ರ ಯಾವ್ದು ಅನ್ನೋದು ಗೊತ್ತಾಗಬೇಕಲ್ಲ. ಬೇಕಾದ್ರೆ ಪಾಸ್ ಮಾಡ್ಕೊಂಡಾದ್ರೂ ಚಿತ್ರ ತಕ್ಕೋರಿ ಇದನ್ನು. ಇದು ನೀವು ಹುಡುಕ್ಬೇಕಾಗಿರೋ ಉತ್ತರ ಇದನ್ನು. ಪ್ರಶ್ನೆಗಳು ಇದಕ್ಕೆ ಪ್ರಶ್ನೆಗಳು 282 ಆಗೈತಿ.
283, 84, ಎರಡು ಸ್ಕ್ರೀನ್ಶಾಟ್ ಮಾಡ್ಕೊರಿ. 283, 284. ತರಕಾರಿಗಳು ಹುರುಳಿಕಾಯಿ, ಮೂಲಂಗಿ. ಹಾಡುಗಾರರು, ನೃತ್ಯಗಾರರು, ಕವಿಗಳು. 283, 84. ನೆಕ್ಸ್ಟ್ 285. ಎಸ್. ಇಲ್ಲಿ ಮೂರು ಪ್ರಾಬ್ಲಮ್ಸ್ ಕೊಟ್ಟು ನಾವು. ನೆಕ್ಸ್ಟ್ ಇನ್ನು ಕ್ವಶನ್ ಪೇಪರ್ನಾಗ ಇರೋದು ಈ ಫಸ್ಟ್ ಇವು ಪ್ರಶ್ನೆ 39ರಿಂದ 42, ಅಂದ್ರೆ ನಾಲ್ಕು ಪ್ರಶ್ನೆ ಅದಾವು. ಇಲ್ಲಿ ಆಯ್ಕೆಗಳು, ಇವನ್ನ ಸ್ಕ್ರೀನ್ಶಾಟ್ ಮಾಡ್ಕೊರಿ ಅಥವಾ ಪಾಸ್ ಮಾಡ್ಯಾರ ಬರ್ಕೋರಿ. ಪ್ರಶ್ನೆಗಳು 39, 40, 41, 42, ಅಷ್ಟು ಪ್ರಶ್ನೆ ಒಂದ್ರಾಗ ಬಂದು ನೋಡ್ರಿ. ಎಸ್. ಹಾಂ, ಇಲ್ಲಿ ನಾಲ್ಕು, ಅಲ್ಲಿ ಮೂರು, ಒಟ್ಟು ಏಳು ಪ್ರಶ್ನೆ ನೀವು ಬಿಡಿಸ್ರಿ. ಇಲ್ಲಿ ಏನು ತಿಳ್ಕೊಬೇಕಾಗಿರೋದು ಏನಂದ್ರೆ, ವೃತ್ತಿ ಬೇರೆ, ಪ್ರವೃತ್ತಿ ಬೇರೆ. ಟೀಚರ್ ಆಗಿದ್ದವ್ರಿಗೆ ಹಾಬಿ ಇರ್ಬೋದು, ಬರವಣಿಗೆ ಅಂಥದ್ದು, ರಿಸರ್ಚ್ ಮಾಡುವಂಥದ್ದು. ಬಟ್ ಟೀಚರ್ ಆದವರು ಟೀಚರ್ ವೃತ್ತಿ ಮಾಡ್ಕೊತ ಪೊಲೀಸ್ ಆಗಕ್ಕಾಗಿಲ್ಲ. ವೃತ್ತಿಗಳು ಬೇರೆ ಬೇರೆ. ಅದನ್ನು ಸ್ವಲ್ಪ ಕಾನ್ಸೆಪ್ಟ್ ಇಟ್ಕೋಬೇಕು ತಲೆಯೊಳಗೆ. ಅದನ್ನು ಬಿಟ್ಟರೆ ಡೌಟ್ ಅನ್ನುವಂಥದ್ದು ಏನು ಇಲ್ಲ ಇದ್ರೊಳಗೆ. ಒಟ್ಟಾರೆ ನೀವು ಹೇಳಿದ ಪ್ರಕಾರ ಒಂದು ವೆನ್ ನಕ್ಷೆಗಳು ಕಾನ್ಸೆಪ್ಟನ್ನು ರಿವಿಷನ್ ಮಾಡಿದ್ವಿ. ಮತ್ತು ನಿಮ್ಗೆ ಯಾವ ಡೌಟ್ ಅದಾವ ಹೇಳ್ರಿ, ಯಾವ ಕಾನ್ಸೆಪ್ಟನ್ನು ನಾಳೆ ದಿವಸ ರಿವಿಷನ್ ಮಾಡೋಣ. ಇಲ್ಲಾಂದರೆ ಏನು ಡೌಟ್ ಇಲ್ಲಾಂದ್ರೆ ಆ್ಯಸ್ ಯೂಸ್ವಲ್ ಶಾರ್ಟ್ ಮತ್ತೊಂದು ಹೊಸ ಪಾಠ ತಗೊಂಡು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ದಿನಗಳು ಕಡಿಮೆ ಇದಾವೆ. ಇಷ್ಟು ದಿನ ಮಾಡಿದ ಪ್ರಯತ್ನ ನಿಮಗೆ ಯೂಸ್ ಆಗ್ಬೇಕಾದ್ರೆ ದಿ ಬೆಸ್ಟನ್ನು 7 ದಿನಗಳ ಕಾಲ ನೀವು ಕೊಡ್ರಿ. ನಿಮ್ಮ ಅತ್ಯುತ್ತಮ ಪ್ರದರ್ಶನ ನೀಡಿರಿ. ಖಂಡಿತ ತುಂಬ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋರಿಗೆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ಹೇಳ್ತಾ, have a wonderful day. ನಾಳೆ ಆ್ಯಸ್ ಯೂಸ್ವಲ್ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. ಧನ್ಯವಾದಗಳು.